ನಿಮಗೆ ಇವತ್ತು ಒಂದು ಪರಿಪೂರ್ಣವಾದ ಮೀಲ್ನ ಕೆಲವೇ 10 ನಿಮಿಷದಲ್ಲಿ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಯಾಕಪ್ಪ ಅಂತ ಅಂದರೆ ಒಂದೊಂದು ಸತಿ ಮಹಿಳೆಯರು ಮನೆಯಲ್ಲಿ ಅರ್ಜೆಂಟಲ್ಲಿ ಬೆಳಗ್ಗೆ ಕೆಲ್ಸಕ್ಕೆ ಹೋಗೋದಿರುತ್ತೆ, ಇಲ್ಲ ಮಕ್ಕಳಿಗೆ ಊಟದ ಬಾಕ್ಸ್ನ ಕಟ್ಟೋದಿರುತ್ತೆ, ಇಲ್ಲ ಗಂಡನ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಒಂದು ಮೀಲ್ ಬಾಕ್ಸ್ ರೆಡಿ ಮಾಡೋ ಥರ ಇರುತ್ತೆ, ಇಲ್ಲ ಎಲ್ಲ ಒಟ್ಟಿಗೆ ಕೂಡಿ ಊಟ ಮಾಡಿದಾಗ ಏನಾಗುತ್ತೆ ಅಂತ ಅಂದರೆ ಕಮ್ಮಿ ಸಮಯದಲ್ಲಿ ಜಾಸ್ತಿ ಅಡುಗೆ ಮಾಡಿ ಬಡಿಸೋ ಅಂಥ ವಿಪರ್ಯಾಸ ಬರ್ಬೋದು. ಒಂದೊಂದ್ಸತಿ ಸಾಂಬಾರು ಕಡಿಮೆ ಆಗ್ಬೋದು, ಇಲ್ಲ ಪಲ್ಯ ಕಡಿಮೆ ಆಗ್ಬೋದು. ಹೀಗೆ ಕೆಲವೇ ನಿಮಿಷಗಳಲ್ಲಿ ನಾನೊಂದು ಕಂಪ್ಲೀಟ್ ಆಗಿರುವಂಥ ಸಾತ್ವಿಕ ಆಹಾರನ ಹೇಗೆ ತಯಾರಿಸ್ಬೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಬೆಂಕಿ ಇಲ್ದಿರ ಮಾಡುವಂಥ ರಸಂಗೆ ಬೇಕಾಗುವಂಥ ಸಾಮಗ್ರಿಗಳು: ಚಿಕ್ಕ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು, ಹುಣಸೆ ಹುಳಿ ನೆನೆಸಿ ಹಿಂಡ್ಕೊಂಡಿರುವಂಥ ನೀರು, ಚೆನ್ನಾಗಿ ಚಾಪ್ ಮಾಡಿಟ್ಟಿರೋ ಅರ್ಧ ಟೊಮೆಟೊ, ಚೆನ್ನಾಗಿ ಕಟ್ ಮಾಡಿರೋ ಒಂದು ಹಸಿಮೆಣಸಿನ್ಕಾಯಿ, ಚಿಕ್ಕದಾಗಿ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಅರ್ಧ ಸೌತೆಕಾಯಿ, ಒಂದು ಬೌಲ್ ಕ್ಯಾರೆಟ್ ತುರಿ, ಅರ್ಧ ಬೌಲ್ ತೆಂಗಿನ ತುರಿ, ತುರಿದಿರುವ ಶುಂಠಿ, ಅರ್ಧ ಸ್ಪೂನ್ ಮೆಣಸಿನ ಪುಡಿ, ಅರ್ಧ ನಿಂಬೆಹಣ್ಣು. ನಾನಿವತ್ತು ನೋ ಫೈರ್ ಕುಕಿಂಗ್ ಕಾನ್ಸೆಪ್ಟ್ನಲ್ಲಿ ಒಂದು ಪರಿಪೂರ್ಣವಾದಂಥ ಮೀಲ್ನ ಹೇಗೆ ತಯಾರಿಸೋದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಅದರಲ್ಲಿ ಈಗ ನಾವು ಹಬ್ಬದ ಸಮಯದಲ್ಲಿ ನಾವು ಕಂಪ್ಲೀಟ್ ಆಗಿರುವಂಥ ಒಂದು ಸಿಹಿ ಊಟ ಅಂತ ನಾವು ಸವಿತೀವಿ. ಅದೇ ರೀತಿಯಲ್ಲಿ ಫೈರೇ ಇಲ್ದಿರೋ ಥರ ಇವತ್ತು ನಾನು ನಿಮಗೆ ಕಂಪ್ಲೀಟ್ ಆಗಿರುವಂಥ ಒಂದು ಮೀಲ್ ಅಂದರೆ ಒಂದು ಅನ್ನ, ಒಂದು ರಸಮ್ಮು, ಎರಡು ಥರ ಪಲ್ಯನ ಕೇವಲ 10 ನಿಮಿಷದಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದಕ್ಕೆ ಮೊದಲು ನಾವು ಒಂದು ಬೌಲ್ನಲ್ಲಿ ಅವಲಕ್ಕಿನ ತಗೋಬೇಕು. ಇದು ಯಾವ ಥರ ಅವಲಕ್ಕಿನಪ್ಪ ಅಂತ ಅಂದರೆ, ಒಂದು ಬೌಲ್ ಅವಲಕ್ಕಿಗೆ 2 ಕಪ್ ನೀರು ಹಾಕಿ ಅದನ್ನು ನೆನೆಸಿ ತೆಗೆದು ಸೈಡ್ನಲ್ಲಿ ಇಟ್ಟು 10 ನಿಮಿಷ ಆಗಿದೆ. ಇದು ನಮಗೆ ಅನ್ನ ಥರ ಕನ್ಸಿಸ್ಟೆನ್ಸಿ ಕೊಡುತ್ತೆ. ಇವಾಗ ನಾವು ವೈಟ್ ರೈಸ್ ಕುಕ್ ಮಾಡಬೇಕು ಅಂದರೆ 15 to 20 minutes ಹಿಡಿಯುತ್ತೆ, ಮತ್ತು ಅದಕ್ಕೆ ನಾವು ಬೆಂಕಿಯ ಅವಶ್ಯಕತೆ ಇದೆ. ಆದರೆ ಇದು ಇನ್ಸ್ಟೆಂಟಾಗಿ ಕೇವಲ 10 ನಿಮಿಷದಲ್ಲಿ ರೆಡಿ ಆಗುವಂಥ ಅವಲಕ್ಕಿ ಅನ್ನ. ಮೃಷ್ಟಾನ್ನ ಭೋಜನದಲ್ಲಿ ಹೇಗೆ ಅನ್ನನ ಫಸ್ಟು ನಮಗೆ ಬಡಿಸ್ತಾರೋ ಆ ಥರ ಈಗ ಅವಲಕ್ಕಿ ಅನ್ನನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಅನ್ನ ತಯಾರಾಗಿದೆ. ಅದಾದಮೇಲೆ ರಸಂ ಹೇಗೆ ಮಾಡೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಈಗ ಒಂದು ಇಡೀ ಹುಣಸೆ ಹಣ್ಣನ್ನು ನೀರಿನಲ್ಲಿ ನೆನೆಸಿ ಒಂದು 15 ನಿಮಿಷ ಬಿಟ್ಟು ಅದನ್ನು ಚೆನ್ನಾಗಿ ಕಿವುಚಿ ಅದರಲ್ಲಿರೋ ರಸನ ಈ ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇದೇ ನಮಗೆ ರಸಮ್ದು ಬೇಸಾಗತ್ತೆ. ಇದಕ್ಕೆ ನಾವು ಇನ್ನೂ ಒಂದು ಸ್ವಲ್ಪ ಟೊಮೆಟೊ ಅರ್ಧ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊ ಪೀಸಸ್ನ ಆ್ಯಡ್ ಮಾಡಿ, ಹೀಗೆ ಹುಣಸೆ ಹಣ್ಣಿನ ರಸಕ್ಕೆ ಹುಣಸೆ ಹಣ್ಣಿನ ಹುಳಿನ ನಾನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಅರ್ಧ ಟೊಮೆಟೊ ಚೆನ್ನಾಗಿ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿರೋ ಅಂಥ ಟೊಮೆಟೊ ಹಣ್ಣನ್ನು ಹಾಕಿದ್ದೀನಿ. ಹಾಕ್ಬಿಟ್ಟು ಈ ಮಿಶ್ರಣನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದೇ ನಮ್ಮದು ಸಾಂಬಾರನ್ನ ಬೇಸು.
ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನಮಗೆ ಟೇಸ್ಟ್ಗೆ ಚೆನ್ನಾಗಿ ಟೇಸ್ಟ್ ಬರೋದಕ್ಕೆ ಈರುಳ್ಳಿ ಪೀಸಸ್ಸು, ಒಂದು ಈರುಳ್ಳಿ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೋತಾ ಇದ್ದೀನಿ. ಖಾರ ನಮಗೆ ಎಷ್ಟು ಖಾರ ಬೇಕು ಅನ್ನೋದ್ರ ಮೇಲೆ ಹಸಿಮೆಣಸಿನ್ಕಾಯಿ, ಕಮ್ಮಿ ಖಾರ ತಿನ್ನೋರು ಅರ್ಧನೋ ಅಥವಾ ಒಂದು ಹಾಕಿದ್ರೆ ಸಾಕು, ಜಾಸ್ತಿ ತಿನ್ನೋರು 2 ಹಸಿಮೆಣಸಿನ್ಕಾಯಿ ಕೂಡ ಹಾಕೋಬೋದು. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಇದು ಒಳ್ಳೆ ಫ್ಲೇವರಿಂಗ್ ಏಜೆಂಟು, ಕಲರು ಚೆನ್ನಾಗಿ ಬರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಮ್ಮ ರಸಂ, ದಿಢೀರ್ ರಸಂ ರೆಡಿಯಾಗಿದೆ. ದಿಢೀರ್ ಹುಣಸೆ ಹುಳಿ ರಸ ರೆಡಿಯಾಗಿದೆ. ಹುಣಸೆ ಹುಳಿ ಅಂತ ಹೇಳ್ತಿದಂಗೆ ನಮಗೆ ನೆನಪಾಗೋದೇನಪ್ಪ ಅಂದರೆ, ನಮ್ಮನೆಯಲ್ಲಿ ಹಿರಿಯರು ಅರ್ಜೆಂಟಾಗಿ ತುಂಬ ಟೈಮ್ ಕಡಿಮೆ ಇದ್ದಾಗ ಹುಣಸೆ ಹುಳಿ ಹಿಂಡ್ಬಿಟ್ಟು ಹುಳಿ ಸಾಂಬಾರು ಅಂತ ಮಾಡಿ ಕೊಟ್ಬಿಡ್ತಾಯಿದ್ರು. ಅದರಿಂದ ಆಗುವಂಥ ನಮಗೆ ಒಳ್ಳೇದಾಗೋದು ಏನಪ್ಪ ಅಂತ ಅಂದರೆ, ಹುಣಸೆ ಹುಳಿನಲ್ಲಿ ವಿಟಮಿನ್ ಸಿ ರಿಚ್ ಇದೆ, ಅಷ್ಟೇ ಅಲ್ದಿರ ಇದರಲ್ಲಿ ಮ್ಯಾಕ್ಸಿಮಮ್ ಆ್ಯಂಟಾಕ್ಸಿಡೆಂಟ್ಸ್ ಇದೆ. ಅದರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಮತ್ತು ಇದು ನಮ್ಮ ಡೈಜೆಸ್ಟಿವ್ ಆರ್ಗನ್ಸ್ ಅಥವಾ ಡೈಜೆಸ್ಟಿವ್ ಸಿಸ್ಟಮ್ಸ್ ಏನಿದೆ ಅದು ಕೂಡ ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಇದು ಹೆಲ್ಪ್ ಮಾಡಿ ಕೊಡುತ್ತೆ. ಹೀಗೆ ಪರಿಪೂರ್ಣ ಸಾತ್ವಿಕ ಆಹಾರಕ್ಕೆ ಹುಣಸೆ ಹುಳಿ ರಸಂ ಕೂಡ ರೆಡಿ ಇದೆ. ರೆಡಿ ಆಗಿರೋ ಅವಲಕ್ಕಿ ಅನ್ನದ ಪಕ್ಕ ನಾವು ರಸಂನ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಕೇವಲ 5 ನಿಮಿಷದಲ್ಲಿ ಅನ್ನ ಮತ್ತು ರಸಂ ರೆಡಿ ಇದೆ. ಕ್ವಿಕ್ ಆಗಿ ಒಂದು ರಿಫ್ರೆಶಿಂಗ್ ಆಗಿರುವಂಥ ಕುಕುಂಬರ್ ಪಲ್ಯನ ನಾನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಆಲ್ರೆಡಿ ಕಟ್ ಮಾಡಿ ಇಟ್ಟಿರುವಂಥ ಹಾಫ್ ಸೌತೆಕಾಯಿನ ಈ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಈ ಸೌತೆಕಾಯಿಯ ಗುಣಲಕ್ಷಣಗಳೇನು ಅನ್ನೋದು ನಿಮ್ಗೆ ಆಲ್ರೆಡಿ ತಿಳಿದಿದೆ. ಇದು ತುಂಬ ಹೈಡ್ರೇಟಿಂಗ್ ಏಜೆಂಟು, ಅಷ್ಟೇ ಅಲ್ದಿರ ಇದರಲ್ಲಿ ತುಂಬ ಫೈಬರ್ ಕಂಟೆಂಟ್ ಇರುತ್ತೆ. ಆದ್ದರಿಂದ ನಮಗೆ ಜೀರ್ಣಶಕ್ತಿ ಇಂಪ್ರೂವ್ ಆಗುತ್ತೆ ಮತ್ತು ಪದೇ ಪದೇ ಹಶ್ವಾಗೋದು ಕೂಡ ಕಡಿಮೆ ಆಗುತ್ತೆ. ಇದಕ್ಕೆ 2 ಚಮಚ ಕಾಯಿ ತುರಿನ ಹಾಕೋಬೇಕು. ಮತ್ತು ಮೆಣಸಿನ ಪೌಡರ್, ಪೆಪ್ಪರ್ ಪೌಡರ್ 1 ಸ್ಪೂನ್ ಹಾಕೋಬೋದು. ಒಂದು ಚಿಟಿಕೆ ಪೆಪ್ಪರ್ ಪೌಡರ್ ಹಾಕೊಂಡ್ಮೇಲೆ ಕೊತ್ತಂಬರಿ ಸೊಪ್ಪು 1 ಸ್ಪೂನ್. ಆಲ್ರೆಡಿ ಕುಕುಂಬರ್ ಪಲ್ಯ ರೆಡಿ ಇದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಟೇಸ್ಟಿಯಾಗಿರುವಂಥ ವೆಜಿಟೇಬಲ್ ಸಲಾಡ್ಸಲ್ಲಿ ಒಂದು ಕುಕುಂಬರ್ ಸಾಲಡ್ ಅಥವಾ ದಿಢೀರ್ ಕುಕುಂಬರ್ ಪಲ್ಯ. ನೋಡಿ, ಜಸ್ಟ್ 2 to 3 ಮಿನಿಟ್ಸಲ್ಲೇ ಕಂಪ್ಲೀಟ್ ಆಗಿದೆ ಇದು. ಇದನ್ನು ಕೂಡ ನಮ್ಮ ಪರಿಪೂರ್ಣ ಸಾತ್ವಿಕ ಆಹಾರದ ಜೊತೆಯಲ್ಲಿ ಇಟ್ಕೋತಾ ಇದ್ದೀನಿ. ಈಗ ನಮ್ಮ ಕಂಪ್ಲೀಟ್ ಆದ ಸಾತ್ವಿಕ ಆಹಾರದ ಜೊತೆಯಲ್ಲಿ ಈ ಕುಕುಂಬರ್ ಪಲ್ಯನ ಕೂಡ ಆ್ಯಡ್ ಮಾಡ್ಕೊಳ್ಳೋಣ.
ನಮ್ಮ ಈ ಪರಿಪೂರ್ಣ ಸಾತ್ವಿಕ ಆಹಾರಕ್ಕೆ ನೆಕ್ಸ್ಟ್ ಐಟಮ್ ನಾನು ರೆಡಿ ಮಾಡ್ತಾ ಇರೋದು ಕ್ಯಾರೆಟ್ ಪುರಿಯಲ್. ಕ್ಯಾರೆಟ್ ಪುರಿಯಲ್ ಏನಪ್ಪ ಇದು ಅಂತ ಅಂದರೆ, ಈ ಡೆಲಿಕೆಸಿ ಏನಪ್ಪ ಅಂದರೆ ರಿಚ್ ಇನ್ ಕ್ಯಾರೆಟ್ ಅಂದರೆ ರಿಚ್ ಇನ್ ವಿಟಮಿನ್ ಎ ಅಂತ. ಅದು ನಮ್ಮ ಚರ್ಮದಕ್ಕೆ ಒಳ್ಳೇದಷ್ಟೇ ಅಲ್ದಿರ ನಮ್ಮ ಕಣ್ಣಿನ ಕಾಂತಿಗೂ ಕೂಡ ಅತ್ಯಂತ ಉತ್ತಮವಾದಂಥ ಪದಾರ್ಥ. ಈಗ ನಮ್ಮ ಕ್ಯಾರೆಟ್ ಪುರಿಯಲ್ಗೆ ಒಂದು ಬೌಲ್ ಗ್ರೇಟೆಡ್ ಕ್ಯಾರೆಟ್ನ ತಗೊಂಡಿದ್ದೀನಿ. ಇದನ್ನು ನಾನು ಹಾಕೋತಾ ಇದ್ದೀನಿ ಒಂದು ಬೌಲಲ್ಲಿ. ಇದಕ್ಕೆ ಒಳ್ಳೆ ಫ್ಲೇವರು ಮತ್ತು ಟೇಸ್ಟ್ ಬರೋದಕ್ಕೆ ಒಂದು ಚಿಟಿಕೆ ಶುಂಠಿ, ಚೆನ್ನಾಗಿ ತುರಿದಿರುವಂಥ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನ್ ತುರಿದಿರೋಂಥ ಕಾಯಿ. ನಮ್ಮ ಕ್ಯಾರೆಟ್ ಪುರಿಯಲ್ ಆಲ್ರೆಡಿ ರೆಡಿ ಇದೆ. ನೋಡಿ ಎಷ್ಟು swadishtaaahara, ಎಷ್ಟು ಕಲರ್ಫುಲ್ ಆಗಿದೆ ಮತ್ತು ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದಿದು. ಕ್ಯಾರೆಟು ಹೈ ಫೈಬರ್ ಕಂಟೆಂಟ್ ಇದೆ, ಇದು ಕೂಡ ನಮ್ಮ ಜೀರ್ಣಶಕ್ತಿಗೂ ತುಂಬ ಉಪಯೋಗಕಾರಿ. ಅಷ್ಟೇ ಅಲ್ದಿರ ನಮ್ಮ ಆರೋಗ್ಯಕ್ಕೂ ಅತ್ಯಂತ ಉಪಯೋಗಕಾರಿ. ಈ ಥರ ಆಹಾರನ ನಾವು ಪ್ರತಿದಿನ ಸೇವಿಸ್ತಾ ಬಂದರೆ ನಮ್ಮ ಗಟ್ಟಿನಲ್ಲಿರುವಂಥ ಡೈಜೆಷನ್ ಪ್ರಾಬ್ಲಮ್ಸ್ ಕೂಡ ಕಂಪ್ಲೀಟಾಗಿ ಹೋಗ್ಬಿಡತ್ತೆ. ಈಗ ರೆಡಿ ಆಗಿರುವಂಥ ಕ್ಯಾರೆಟ್ ಪಲ್ಯನ ನಮ್ಮ ಕಂಪ್ಲೀಟ್ ಸಾತ್ವಿಕ ಆಹಾರದ ಜೊತೆಯಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹೀಗೆ ನಾವು ರೆಡಿ ಮಾಡ್ಕೊಂಡಿರುವಂಥ ಕ್ಯಾರೆಟ್ ಪಲ್ಯಕ್ಕೆ ಕೂಡ ನಮ್ಮ ಸ್ವಲ್ಪ ಟೇಸ್ಟ್ ಇಂಪ್ರೂವ್ ಮಾಡ್ಕೋಬೇಕು ಅಂತ ಅಂದರೆ ತುರಿದಿರೋ ಮಾವಿನಕಾಯಿನ ಸ್ವಲ್ಪ ಪುಡಿನ ಆ್ಯಡ್ ಮಾಡ್ಕೋಬೋದು. ಮತ್ತು ಒಂದು ಅರ್ಧ ನಿಂಬೆಹಣ್ಣನ್ನ ತಗೊಂಡು ಒಂದು 2 to 3 drops ಅಷ್ಟು ನಿಂಬೆ ಹುಳಿನ ಕೂಡ ಅದ್ರ ಮೇಲೆ ಹಿಂಡ್ಕೋಬೋದು. ಇದರಿಂದ ಏನಪ್ಪ ಆಗತ್ತೆ ಅಂತಂದರೆ ನಮ್ಮ ಕ್ಯಾರೆಟ್ ಹೈ ಫೈಬರ್ ಕಂಟೆಂಟ್ ಇರುವಂಥ ಕ್ಯಾರೆಟ್ ವೆಜಿಟೇಬಲ್ಲು ಡೈಜೆಷನ್ಗೆ ಮತ್ತು ಅಬ್ಸಾರ್ಪ್ಷನ್ಗೆ ಕೂಡ ಯೂಸ್ ಆಗುತ್ತೆ. ಅಷ್ಟೇ ಅಲ್ದಿರ ನಾವು ಲೆಮನ್ ಹಾಕ್ತಾ ಇರೋದ್ರಿಂದ ಅದರ ವಿಟಮಿನ್ ಸಿ ರಿಚ್ನೆಸ್ ಕೂಡ ನಮ್ಮ ದೇಹಕ್ಕೆ ತಲುಪುತ್ತೆ. ಈಗ ನೋಡಿದ್ರಲ್ಲ, ಕಮ್ಮಿ ಸಮಯದಲ್ಲಿ ಪರಿಪೂರ್ಣವಾದಂಥ ಒಂದು ಸಾತ್ವಿಕ ಆಹಾರನ ಹೇಗೆ ತಯಾರಿ ಮಾಡೋದು ಅಂತ. ಇದರಲ್ಲಿ ಅವಲಕ್ಕಿ ಅನ್ನ, ರಸಂ, ಎರಡು ಥರ ಪಲ್ಯ ಕೂಡ ರೆಡಿಯಾಗಿದೆ. ಈಗ ನೀವು ಹಬ್ಬದ ಸಮಯದಲ್ಲಿ ಅಡುಗೆ ಮಾಡಬೇಕಪ್ಪ ಅಂದರೆ ಕನಿಷ್ಠ ಪಕ್ಷ ಅರ್ಧ ದಿನ ಟೈಮು ಅದರಲ್ಲೇ ಹೋಗ್ಬಿಡತ್ತೆ. ಅದೇ ನೋಡಿ, ಈ ಥರ ನೋ ಫೈರ್ ಕುಕ್ಕಿಂಗ್ ಕಾನ್ಸೆಪ್ಟ್ನಲ್ಲಿ ಮತ್ತು ನೋ ಗ್ರೈಂಡರ್ ಕೂಡ ಯೂಸ್ ಮಾಡ್ತಾ ಇರುವಂಥ ಕಾನ್ಸೆಪ್ಟ್ನಲ್ಲಿ ತುಂಬ ಅತ್ಯಂತ ಕಡಿಮೆ ಸಮಯದಲ್ಲಿ ಹೈಲಿ ನ್ಯೂಟ್ರಿಷಿಯಸ್ ಡೆಲಿಕೆಸಿನ ನೀವು ಹೇಗೆ ತಯಾರಿಸ್ಬೋದು ಅನ್ನೋದನ್ನು ಕಲ್ತ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಅಷ್ಟೇ ಅಲ್ಲ, ಇದರಿಂದ ಬರೋ ಅಂಥ ನ್ಯೂಟ್ರಿಷನಲ್ ವ್ಯಾಲ್ಯೂ ಕೂಡ ತುಂಬ ಜಾಸ್ತಿ ಇದೆ. ನೀವು ಸಮಯ ಸಿಕ್ಕಿದಾಗ ಈ ಥರ ಅಡುಗೆನ ಮಾಡಿಕೊಂಡು ಸವಿಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅಷ್ಟೇ ಅಲ್ಲ, ಈಗ ಮದುವೆ ಆಗಿರುವಂಥ ಹೆಣ್ಮಕ್ಳು ಅವ್ರ ಗಂಡಂದಿರು ಅರ್ಜೆಂಟಾಗಿ ಆಫೀಸ್ಗೆ ಹೋಗೋ ಟೈಮ್ನಲ್ಲಿ ದಿಢೀರಂತ ಮಾಡ್ಬೋದಾದಂಥ ಪಲ್ಯದ ರೆಸಿಪಿಗಳಿದು. ಆಮೇಲೆ ಈಗ ಚಪಾತಿ ಆ ಥರ ಅಡುಗೆ ಮಾಡಿದ ಸಮಯದಲ್ಲಿ ಈಗ ಚಟ್ನಿನೋ ಗೊಜ್ಜೋ ಖಾಲಿ ಆಗ್ಬಿಟ್ಟಿರುತ್ತೆ. ಆವಾಗ ಹೌಸ್ ವೈಫ್ಸ್ ಏನು ಮಾಡ್ತಾರೆ ಅಂದರೆ, ಅಯ್ಯೋ ಏನೂ ಇಲ್ಲಪ್ಪ, ತರಕಾರಿ ಪಲ್ಯ ಎಲ್ಲ ಖಾಲಿಯಾಗಿದೆ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅವರ ಸೆಲ್ಫ್ ನ್ಯೂಟ್ರಿಷನ್ನ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ. ಅಂಥ ಸಮಯದಲ್ಲಿ ಕೂಡ ಈ ಥರ ದಿಢೀರಾಗಿ ಮಾಡೋ ಅಂಥ ಕ್ಯಾರೆಟ್ ಪಲ್ಯ ನಮಗೆ ಉಪಯೋಗಕ್ಕೆ ಬರುತ್ತೆ. ಯಾಕಪ್ಪ ಅಂದರೆ ಇದನ್ನು ಚಪಾತಿ ಜೊತೆನಲ್ಲೂ ಕೂಡ ಚೆನ್ನಾಗಿ ಸವಿಬೋದು. ಇದೇ ರೀತಿ ಸ್ಪೆಷಲ್ ಆಗಿರುವಂಥ swadishtaaahara ಕಾರ್ಯಕ್ರಮದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.